ದೇವರ ಮಿಷನ್ಸ್ ಇದು ದೇವರಿಗೆ ಒಂದು ದೊಡ್ಡ ಮಿಷನ್ ಇದೆ ಮಿಷನ್ ಅಂದ್ರೆ ಅರ್ಥ ಒಂದು ಯೋಜನೆ ಒಂದು ಪ್ಲಾನ್ ಇದೆ ಅದೇನಂದ್ರೆ ದೇವರು ನಶಿಸಿ ಹೋಗುತ್ತೆ ಎಲ್ಲಾ ಮನುಷ್ಯರನ್ನ ಪಾಪದಲ್ಲಿ ಎಲ್ಲಾ ಮನುಷ್ಯರನ್ನ ಬಿಡಿಸುವಂತದ್ದು ರಕ್ಷಿಸುವಂತದ್ದೇ ದೇವರ ಮಿಷನ್ ಎಲ್ಲಾ ಮಿಷನ್ಗಳಿಗಿಂತ ಮನುಷ್ಯರು ಅನೇಕ ಮಿಷನ್ಸ್ ಮಾಡಿದ್ದಾರೆ ಚಂದ್ರಲೋಕ ಕೂಡ ಬಂದಿದ್ದಾರೆ ಅದು ಲೂನಾರ್ ಮಿಷನ್ ಎಂಬುದಾಗಿ ಮನುಷ್ಯರ ಒಂದು ಮಿಷನ್ ಬಟ್ ಎಲ್ಲಾ ಮಿಷನ್ ಗಿಂತ ಒಂದು ಉನ್ನತವಾದ ಮಿಷನ್ ಅಂದ್ರೆ ದೇವರು ಈ ಒಂದು ಭೂಲೋಕದಲ್ಲಿರತಕ್ಕಂತ ಜನರನ್ನ ರಕ್ಷಿಸಬೇಕೆಂಬ ಮಿಷನ್ಸ್ ನಲ್ಲಿ ಆತನು ಕಾರ್ಯ ಮಾಡ್ತಾ ಇದ್ದಾನೆ ಸೊ ಪ್ರತಿ ಸಂತತಿಯಲ್ಲೂ ಕೂಡ ದೇವರು ಅನೇಕ ಜನರನ್ನ ಉಪಯೋಗಿಸ್ಕೊಂಡು ಬರ್ತಾ ಇದ್ದಾರೆ ಸೊ ಈ ಸಂತತಿಯಲ್ಲಿ ಈ ಕಾಲದಲ್ಲಿ ದೇವರು ನಿಮ್ಮನ್ನ ನನ್ನನ್ನ ನಮ್ಮೆಲ್ಲರನ್ನ ಸಭೆಯಾಗಿ ತನ್ನ ಮಿಷನ್ಸ್ ನಲ್ಲಿ ಉಪಯೋಗಿಸ್ಕೊಳೋದಕ್ಕೆ ಬಯಸ್ತಾ ಇದ್ದಾನೆ ಇದ್ರೆಲ್ಲ ರೆಡಿ ಇದ್ದೀರಾ ಉಪಯೋಗ ಉಪಯೋಗಿಸಿಕೊಡೋದಕ್ಕೆ ಅರ್ಥ ಆಗಿದೆಯಾ ಎಷ್ಟು ಜನ ನಿಜವಾಗ್ಲು ಹೇಳಕ್ ಸಾಧ್ಯ ನೀವು ಮಿಷನ್ಸ್ ಅಲ್ಲಿ ಈಗಾಗ್ಲೇ ಭಾಗಿಗಳಾಗಿದ್ದೀರಾ ದೇವರ ಯೋಜನೆಯಲ್ಲಿ ನೀವು ಚಲಿಸ್ತಾ ಇದ್ದೀರಾ ದೇವರ ಚಿತ್ತ ಮಾಡ್ತಾ ಇದ್ದೀರಾ ಅನ್ನೋದ್ರಲ್ಲಿ ಎಷ್ಟು ಜನ ಹೇಳಕ್ ಸಾಧ್ಯ ಅಥವಾ ನಾವು ಈ ರೀತಿಯಾಗಿ ಯೋಚನೆ ಮಾಡ್ಬೋದು ದೇವರಿಗೆಲ್ಲ ಗೊತ್ತು ನಮ್ ಕಷ್ಟ ಗೊತ್ತು ನಮ್ ಸಮಸ್ಯೆ ಗೊತ್ತು ನಮ್ಮ ದೇಶದ ಪರಿಸ್ಥಿತಿ ಗೊತ್ತು ರಾಜಕೀಯ ಪರಿಸ್ಥಿತಿ ಗೊತ್ತು ದೇವ್ರಿಗೆ ಅರ್ಥ ಆಗತ್ತೆ ಇವೆಲ್ಲ ನಾವು ಪಡೋ ಅಂತ ಕಷ್ಟ ಯಾವ ಸಂತತಿಯಲ್ಲಿ ಮನುಷ್ಯ ಕುಲದ ಯಾವುದೇ ಜನರು ಕೂಡ ಎಂದಿಗೂ ಕೂಡ ಕಷ್ಟಪಟ್ಟಿಲ್ಲ ಅಂತ ಅನ್ಕೊಳ್ತಾ ಇದ್ದೀರಾ ಅಥವಾ ನಮ್ಮ ದೇಶದಲ್ಲಿ ನಮ್ಮ ಒಂದು ಕಾಲದಲ್ಲಿ ಇವತ್ತು ನಡೀತಿರತಕ್ಕಂಥ ಹಿಂಸೆಗಳು ವಿರೋಧತ್ವ ಎಂದಿಗೂ ಕೂಡ ನಡೆದಿಲ್ಲ ಅದು ದೇವರಿಗೆ ಅರ್ಥ ಆಗುತ್ತೆ ಬಿಡಿ ದೇವರ ಮಿಷನ್ಸ್ ಅಲ್ಲಿ ನಾವು ಪಾಲ್ ಮಾಡಿಲ್ಲ ಅಂದ್ರು ಪರವಾಗಿಲ್ಲ ಅಂತ ಅಂದ್ ಅನ್ಕೊಳ್ತಾ ಇದ್ದೀರಾ ಅಥವಾ ನಮ್ಮಷ್ಟು ಬ್ಯುಸಿ ಈ ಇಡೀ ಮನವ ಕುಲದಲ್ಲಿ ಯಾರು ಕೂಡ ಇರಲಿಲ್ಲ ನಾವು ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದೇವೆ ಅದ್ ದೇವ್ರಿಗೆ ಗೊತ್ತಲ್ಲ ಪಾಪ ಪರಿಸ್ಥಿತಿ ಅಂತ ಅಂತ ಆ ರೀತಿ ಅನ್ಕೊಳ್ತಾ ಇದ್ದೀರಾ ಏನ್ ಅನ್ಕೊಳ್ತಾ ಇದ್ದೀರಾ ನೀವು ನಮ್ಮ ಒಂದು ಸಂತತಿಯಲ್ಲಿ ನಮಗಿರೋ ಕಷ್ಟ ಯಾವ ಒಂದು ಸಂತತಿಯಲ್ಲೂ ಕೂಡ ಇಲ್ಲಿಲ್ಲ ಅಂತ ಅನ್ಕೊಳ್ತಾ ಇದ್ದೀರಾ ಗೊತ್ತಿಲ್ಲ ಅನ್ಕೊಳ್ತಾ ಇರ್ಬೋದು ಕೆಲವರು ಲೂಕನ್ನು ಬರೆಸುವಾರ್ತೆ ಮೂರನೇ ಅಧ್ಯಾಯ ಒಂದರಿಂದ ಎರಡನೇ ವಾಕ್ಯ ಓದೋಣ ಬರೆಸುವ ಬರೆಸುವಾರ್ಥೆ ಮೂರನೇ ಅಧ್ಯಾಯ ಒಂದರಿಂದ ಎರಡು ಚಕ್ರವರ್ತಿಯಾದ ತಿಬೇರಿಯನ್ನು ಆಳ್ವಿಕೆಗೆ ಬಂದ ಹದಿನೈದನೆಯ ವರ್ಷದಲ್ಲಿ ಪೋಂತ್ಯ ಪಿಲಾತನು ಯೂದಾಯಕ್ಕೆ ಅಧಿಪತಿಯು ಹೇರೋದನು ಗಲೀಲಾಯಕ್ಕೆ ಉಪರಾಜನು ಅವನ ತಮ್ಮನಾದ ಫಿಲಿಪ್ಪನು ಇತುರಾಯ ಟ್ರಕೋನಿತಿ ಸೀಮೆಗಳಿಗೆ ಉಪರಾಜನು ಲುಸನ್ಯನು ಅಭಿಲೇನೆಗೆ ಉಪರಾಜನು ಆಗಿರುವಲ್ಲಿ ಅನ್ನನು ಮತ್ತು ಕಯಫನು ಮಹಾಯಾಜಕರಾಗಿದ್ದ ಕಾಲದಲ್ಲಿ ಜಕರಿಯನ ಮಗನಾದ ಯೋಹಾನನಿಗೆ ಮರುಭೂಮಿಯಲ್ಲಿ ದೇವರ ವಾಕ್ಯವು ಉಂಟಾಯಿತು ಏನರ್ಥ ಆಗುತ್ತೆ ವಾಕ್ಯದಲ್ಲಿ ಕೆಲವೊಮ್ಮೆ ಹೆಸರುಗಳೆಲ್ಲ ನೀವು ಓದಿದಾಗ ನಿಮ್ ಏನ್ ಅನ್ಸುತ್ತೆ ಯಾಕಂದ್ರೆ ಇದೆಯಾ ಹೆಸರುಗಳೆಲ್ಲ ಏನು ಅರ್ಥ ಆಗೋಲ್ಲ ಅವ್ರಿಗೆ ಅವ್ರು ಹುಟ್ಟಿದ್ರು ಇವ್ರಿಗೆ ಅವ್ರು ಹುಟ್ಟಿದ್ರು ಅಂತ ಆ ರೀತಿ ಎಷ್ಟೋ ಅಧ್ಯಾಯಗಳಿವೆ ಎಷ್ಟೋ ಹೆಸರುಗಳಿವೆ ನಮ್ಗೆ ಏನು ಅರ್ಥ ಅದರಿಂದ ಯಾಕಾದ್ರೂ ಇದೆಯೋ ಅಂತ ನಾನು ಅರ್ಥ ಮಾಡ್ಕೊಳ್ತ ಅನ್ಕೊಳ್ತೀಯ ಕೆಲವೊಮ್ಮೆ ಬಟ್ ದೇವರ ವಾಕ್ಯದಲ್ಲಿ ಪ್ರತಿಯೊಂದು ಕೂಡ ಒಂದು ಕಾಮ ಇರಲಿ ಒಂದು ಫುಲ್ ಸ್ಟಾಪ್ ಇರಲಿ ಒಂದು ಹೆಸರು ಇರಲಿ ಪ್ರತಿಯೊಂದು ಕೂಡ ದೇವರು ಉದ್ದೇಶ ಪೂರ್ವಕವಾಗಿ ಸತ್ಯವಾದಲ್ಲಿ ಇಟ್ಟಿದ್ದಾರೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು ಇಲ್ಲಿ ಕೆಲವು ಹೆಸರುಗಳಿದೆ ಯಾಕೆ ಕೊಟ್ಟಿದ್ರೆ ಹೆಸರುಗಳು ಒಂದು ಹಿನ್ನೆಲೆ ಇದೆ ದೀಕ್ಷ ಸ್ನಾನ ಕೊಟ್ಟಂತ ಯೋಹಾನನು ಎಂಥ ಕಾಲದಲ್ಲಿ ಹುಟ್ಟಿದ ಎಂಥ ಕಾಲದಲ್ಲಿ ಆತನ ಸೇವೆ ಮಾಡಿದ ಎಂಥ ಕಾಲದಲ್ಲಿ ಆತನು ದೇವರ ಮಿಷನ್ಸ್ ದೇವರ ಉದ್ದೇಶವನ್ನ ನೆರವೇರಿಸಿದ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ ಅದನ್ನ ಅರ್ಥ ಮಾಡ್ಕೊಂಡ್ರೆ ಅವರ ಪೊಲಿಟಿಕಲ್ ಕಾಂಟೆಕ್ಸ್ಟ್ ಯಾವ ರೀತಿ ಇತ್ತು ಎಕನಾಮಿಕ್ ಕಾಂಟೆಕ್ಸ್ಟ್ ಯಾವ ರೀತಿ ಕಾಂಟೆಕ್ಸ್ಟ್ ಯಾವ ರೀತಿ ಇತ್ತು ಅವರ ರಿಲಿಜಿಯಸ್ ಕಾಂಟೆಕ್ಸ್ಟ್ ಯಾವ ರೀತಿ ಇತ್ತು ಎಂಬುದಾಗಿ ಈ ಒಂದು ವಾಕ್ಯಗಳಲ್ಲಿ ನಮ್ಗೆ ಅರ್ಥ ಆಗುತ್ತೆ ಎಲ್ಲರೂ ಗೊತ್ತಿರಬೇಕು ಜಾನ್ ದ ಬ್ಯಾಪ್ಟಿಸ್ಟ್ ಯಾರು ಕೂಡ ಆ ಒಂದು ಯೋನನ್ನು ಹುಟ್ಟಿದಂತ ಕಾಲ ಯಾವ ಕಾಲ ಅಂದ್ರೆ ಟೈಬೀರಿಯಸ್ ಸೀಸರ್ ಎಂಬುದಾಗಿ ಅರ್ಥನಿದ್ದ ಕಾಲದಲ್ಲಿ ಮೊದಲನೇ ಶತಮಾನದಲ್ಲಿ ಎ ಡಿ ಟು ಟ್ವೆಂಟಿ ಸೆವೆನ್ ಟು ಟ್ವೆಂಟಿ ಟ್ವೆಂಟಿ ನೈನ್ ಕ್ರಿಸ್ತ ಶಕ ಇಪ್ಪತ್ತೇಳು ಇಪ್ಪತ್ತೊಂಬತ್ತನೇ ಕಾಲದಲ್ಲಿ ಟೈಬೀರಿಯಸ್ ಸೀಸರ್ ಆತನು ಅಗಸ್ಟ್ ಸೀಸರ್ ರೋಮನ್ ಮೊದಲನೇ ಒಂದು ಚಕ್ರವರ್ತಿಯ ಮಗನು ಈ ಒಂದು ಚಕ್ರವರ್ತಿಯ ಕೆಲವು ಗುಣಗಳನ್ನು ಅರ್ಥ ಮಾಡ್ಕೊಳ್ಬೇಕು ಆವಾಗ ನಮ್ಗೆ ಗೊತ್ತಾಗತ್ತೆ ಆ ಕಾಲ ಯಾವ ರೀತಿ ಕಾಲ ಎಂಬುದಾಗಿ ಈ ವಾಸ್ ಎ ಲೀಡರ್ ಅಂದ್ರೆ ಆತನು ಬಹಳ ಡಿಕ್ಟೇಟರ್ಶಿಪ್ ಎಲ್ಲರೂ ಕೂಡ ಬಹಳ ಕಠಿಣವಾಗಿ ಎಲ್ಲ ಕೂಡ ಇಷ್ಟ ಬಂದಂಗೆ ನಡಿಬೇಕು ಎಲ್ಲರೂ ಕೂಡ ದಬ್ಬಾಳಿಕೆಯಿಂದ ಆಳ್ವಿಕೆ ಮಾಡ್ತಿದ್ದ ಅರಸ ಇತನಾಗಿದ್ದ ಎರಡನೇದು ಆತನ ವಿರುದ್ಧವಾಗಿ ಯಾರೇ ಮಾತಾಡಿದ್ರು ಕೂಡ ಅವ್ರನ್ನ ದೇಶ ದ್ರೋಹಿ ಅಂತ ಹಾಕಿ ಅವರನ್ನ ಹಾಕ್ತಾ ಇರ್ತಕ್ಕಂತ ಒಂದು ವ್ಯಕ್ತಿ ದೇವರ್ ಟ್ರೈಡ್ ಫಾರ್ ಟ್ರೀಸನ್ ಚಕ್ರವರ್ತಿಯ ವಿರುದ್ಧವಾಗಿ ಆತನ ಪಾಲಿಸಿ ವಿರುದ್ಧವಾಗ್ಲಿ ಯಾರು ಚಿಕ್ಕ ಮಾತಾಡಿದ್ರು ಕೂಡ ಅವರನ್ನ ಇಲ್ಲ ನೇಣ್ಗಾಕಿ ಸಾಯಿಸ್ತಾ ಇದ್ದ ನಮ್ಮ ಕಾಲದ ಬಗ್ಗೆ ಕೆಲ ಯೋಚನೆ ಮಾಡಿ ನೋಡಿ ಎಷ್ಟು ಪ್ಯಾರಲಲ್ ಆಗಿದೆ ನಾವು ಜೀವಿಸ್ತಾರ ಕಾಲ ಎಂಬುದಾಗಿ ಸ್ವಲ್ಪ ಯೋಚನೆ ಮಾಡಿ ಎರಡನೇದು ಗವರ್ನರ್ ಯಾರಂದ್ರೆ ಪಾಂಟಿಯಸ್ ಪೈಲೆಟ್ಸ್ ಒಬ್ಬ ಗವರ್ನರ್ ಆಗಿದ್ದ ರೋಮಾ ಸರ್ಕಾರದವರು ಯುವಧ್ರ ಪ್ರದೇಶಗಳಲ್ಲಿ ಗವರ್ನರ್ಸ್ ನೆಟ್ಟಿದ್ದ ಇಟ್ಟಿದ್ದ ಆ ಹೆಸರು ಪೈಲಟ್ ಎಂಬುದಾಗಿ ಪಿಲಾತನು ಆತನು ಕೂಡ ಬಹಳ ಕರಪ್ಟ್ ಭ್ರಷ್ಟಾಚಾರ ಅಂದ್ರೆ ಭ್ರಷ್ಟಾಚಾರ ಅವನಕ್ಕಿಂತ ಭ್ರಷ್ಟ ಇನ್ನೊಬ್ಬ ಇಲ್ಲ ಆತನ ಯುದ್ಧ ಜನರ ಮೇಲೆ ಬಹಳ ಅಗೌರವಾಗಿ ನಡ್ಕೊಳ್ತಾರತಕ್ಕಂತ ಮನುಷ್ಯ ಆತನ ಯಾಕೆ ಅಲ್ಲಿ ನೇಮಿಸಿದ್ರು ಅಂದ್ರೆ ರೋಮಾ ಸರ್ಕಾರದ ಪಾಲಿಸೀಸ್ನಲ್ಲ ಲಾಸ್ನಲ್ಲ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಆತನು ಕೂಡ ಬಹಳ ಭ್ರಷ್ಟಾಚಾರದಿಂದ ಬಹಳ ದಬ್ಬಾಳಿಕೆಯಿಂದ ಯೋಧರ ಧರ್ಮಕ್ಕಾಗಲಿ ಸಂಸ್ಕೃತಿಗಾಗಲಿ ಯಾವುದೇ ಗೌರವ ಮರ್ಯಾದೆ ಇಲ್ಲದೆ ಅವರನ್ನ ಅಣಗಿಸಿ ಆಳ್ತಾ ಇದಕ್ಕಂತ ಗವರ್ನರ್ ಈತನ ಅದರ ಬಗ್ಗೆ ಯೋಚನೆ ಮಾಡಿ ಮೂರು ಅರಸರಿದ್ರು ಆ ಕಾಲದಲ್ಲಿ ಹೇರೋಡ್ ಫಿಲಿಪ್ ಲಿಸಾನಿಯಸ್ ಎಂಬುದಾಗಿ ಇವರೆಲ್ಲ ಯವುದ್ಯಾರೆ ಆದ್ರೆ ಅಹ್ ರೋಮ ಸರ್ಕಾರದವರು ಯೋಧರನ್ನ ಕೆಲವರು ಇಟ್ಟು ಅವ್ರ ಮುಖಾಂತರ ಯೋಧ ದೇಶವನ್ನ ಆಳ್ತಾ ಇದ್ರು ಇವರೆಲ್ಲ ಜಸ್ಟ್ ಪಪೆಟ್ಸ್ ಅವರು ಕೂಡ ಅಷ್ಟೇ ಭ್ರಷ್ಟರು ಅವರು ಯೋಧರ ಅರಸರಾಗಿದ್ರು ಕೂಡ ಯೋದ್ರ ಒಂದು ಅಗತ್ಯಗಳನ್ನ ಸಂಧಿಸೋದಕ್ಕೋಸ್ಕರ ಅವರ ಮೇಲೆ ಕಾಳಜಿ ವಹಿಸೋದನ್ನ ಅಂತ ಕಾರ್ಯ ಮಾಡ್ತಾ ಇರ್ಲಿಲ್ಲ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರ ರೋಮಾ ಸರ್ಕಾರಕ್ಕೆ ಅವರ ಪರವಾಗಿ ಕಾರ್ಯ ಮಾಡ್ತಾ ಇದ್ರು ಎಲ್ಲ ಕೂಡ ಭ್ರಷ್ಟತರಿಂದ ತುಂಬಿರತಕ್ಕಂಥ ಜನರು ಸೊ ಒಂದು ಅರ್ಥ ಮಾಡ್ಕೊಳ್ಬೇಕೇನೆಂದ್ರೆ ಆ ಒಂದು ಪೊಲಿಟಿಕಲ್ ಕಾಂಟೆಕ್ಸ್ ಯಾವ ರೀತಿ ಇತ್ತು ಯೋವನ ಹುಟ್ಟಿದಂತ ಕಾಲ ಯಾವ ರೀತಿ ಇತ್ತು ಅಂದ್ರೆ ಆ ಅರಸನು ಬಾಳ ಕೋಪಿ ಭ್ರಷ್ಟಾಚಾರ ಹಾಗೂ ದಬ್ಬಾಳಿಕೆಯಿಂದ ನಡೆಸ್ತಾತಕ್ಕಂತ ವ್ಯಕ್ತಿ ಸೊ ದೇವರ ಬಗ್ಗೆ ಆಗಲಿ ದೇವರ ಭಯ ಇರಲಿಲ್ಲ ದೇವರ ಜನರ ಮೇಲೆ ಯಾವುದೇ ಗೌರವಾತನಿಗೆ ಇರಲಿಲ್ಲ ಯಾಕನ ರಿಲಿಜಿಯಸ್ ಕಾಂಟೆಕ್ಸ್ಟ್ ಅವರ ಒಂದು ಧಾರ್ಮಿಕ ಕಾಲ ಯಾವ ರೀತಿ ಅಂದ್ರೆ ಇಬ್ಬರ ಹೆಸರುಗಳನ್ನು ನೋಡ್ತೇವೆ ನಾವು ಅದರ ಮಹಾಯಾಜಕರು ಅನ್ನಾಸ್ ಮತ್ತೆ ಕಯಫಾಸ್ ಟೆಕ್ನಿಕಲಿ ಒಬ್ಬರು ಮಾತ್ರ ಮಹಾ ಯಾಜಕರಾಗಿರ್ಬೇಕು ಪ್ರೀಸ್ಟ್ ಆಗಿ ಅದ್ರ ಇಬ್ಬರ ಹೆಸರುಗಳಿದೆ ಒಂದು ಮಾವನ ಹೆಸರು ನಂದು ಅಳಿಯನ ಹೆಸರು ಅಳಿಯ ಕಯಫ್ ಮಾವ ಅನ್ನ ಅದು ಕೂಡ ಇಸ್ ನಾಟ್ ರೈಟ್ ಅವರು ಕೂಡ ಧರ್ಮ ಧರ್ಮದ ನಾಯಕರಾಗಿದ್ರು ಕೂಡ ಅವ್ರಲ್ಲಿ ಯಾವುದೇ ದೇವರ ಭಯ ಇರಲಿಲ್ಲ ಜನರಿಗೆ ದೇವರ ಬಗ್ಗೆ ತಿಳಿಸಿ ದೇವರ ಸಮಾಧಾನವನ್ನ ನಿರೀಕ್ಷೆಯನ್ನು ತುಂಬುವುದು ಅಂತ ಕಾರ್ಯ ಮಾಡ್ತಾರಿಲ್ಲ ಅವರು ಕೂಡ ಹಣವನ್ನ ಗಳಿಸೋದ್ರಲ್ಲಿ ಮೋಸ ಮಾಡೋದ್ರಲ್ಲಿ ಅವರು ಕೂಡ ರೋಮ ಸರ್ಕಾರದ ಜೊತೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ರು ಅಂದ್ರೆ ಅಲ್ಲಿರತಕ್ಕಂಥ ಜನರ ಪರಿಸ್ಥಿತಿ ಏನೆಂಬುದಾಗಿ ಯೋಚನೆ ಮಾಡಿ ನೋಡಿ ಧರ್ಮ ಗುರುಗಳು ಕೂಡ ಭ್ರಷ್ಟ್ರೆ ರಾಜಕೀಯ ವ್ಯಕ್ತಿಗಳು ಕೂಡ ಭ್ರಷ್ಟ್ರೆ ಒಂದು ಹೊತ್ತು ಊಟಕ್ಕೋಸ್ಕರ ಎಪ್ಪತ್ತು ವರ್ಷ ಎಂಬತ್ತು ವರ್ಷದ ಮುದುಕಿಯರು ರೋಡಲ್ಲಿ ಆ ತಾರಕ ಕೆಲಸ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಆ ಥರ ಯೋಚನೆ ಮಾಡಿದೀರಾ ನಮ್ಮ ದೇಶದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಸೊ ನಾವ್ ಅನ್ಕೊಳ್ತಾ ಇರ್ಬೋದು ಮುಂದಿನ ಕಾಲ ಆಗಿನ ಕಾಲಲ್ಲ ಚೆನ್ನಾಗಿತ್ತು ನಮ್ಮ ಕಾಲ ಮಾತ್ರ ಇಲ್ಲ ಆಗಿನ ಕಾಲ ಕೂಡ ಹಂಗೆ ಇತ್ತು ಸೊ ನಾವೊಂದು ಸಾಕ್ ಕೊಡಕ್ಕೆ ಆಗಲ್ಲ ನಮಗ್ ಮಾತ್ರನೇ ಕಷ್ಟ ಇರೋದು ನಮ್ಮ ದೇಶದಲ್ಲಿ ಮಾತ್ರನೇ ಕಷ್ಟ ಇರೋದು ಅಲ್ಲ ಯಾವತ್ತಿನ ಅರಸರೆಲ್ಲ ಚೆನ್ನಾಗಿದ್ರು ಆಗ ಚೆನ್ನಾಗಿತ್ತು ಕಾಲ ಅಂತ ಆಗಲ್ಲ ಯಾಕೆ ಈ ವಿಷಯವನ್ನ ನಿಮ್ಮ ಮುಂದೆ ನಾನು ತಂದಿರ್ತಿದ್ದೀನಿ ಅಂದ್ರೆ ಯೋಹಾನನ ಹುಟ್ಟಿದ ಕಾಲಕ್ಕೂ ನಮ್ಮ ಕಾಲಕ್ಕೂ ಯಾವುದೇ ವ್ಯತ್ಯಾಸವಿಲ್ಲ ನಾವೇನು ಕಷ್ಟ ರಾಜಕೀಯವಾಗಿ ಎಕನಾಮಿಕ್ ಆಗಿ ಧಾರ್ಮಿಕವಾಗಿ ಯಾವ ಕಷ್ಟ ಅನುಭವಿಸ್ತಾ ಇದ್ದೇವೋ ಯೋಹಾನನ ಹುಟ್ಟಿದ ಕಾಲದಲ್ಲಿ ಇನ್ನೂ ಕೂಡ ತೀವ್ರವಾಗಿತ್ತು ಅಂಥ ಕಾಲದಲ್ಲಿ ಯೋಹನ ಹುಟ್ಟದಾಗಿಯೂ ಕೂಡ ಅದರ ದೇವರನ್ನ ಅರ್ಥ ಮಾಡಿಕೊಂಡ ದೇವರ ಉದ್ದೇಶವನ್ನು ಅರ್ಥ ಮಾಡಿಕೊಂಡ ದೇವರ ಬಯಕೆಯನ್ನು ಅರ್ಥ ಮಾಡಿಕೊಂಡ ದೇವರ ಚಿತ್ತವನ್ನು ಅರ್ಥ ಮಾಡಿಕೊಂಡು ಆತನು ಇತರರಿಗೆ ದೇವರ ಬಗ್ಗೆ ಸಾರಿದಂಥ ವ್ಯಕ್ತಿ ಆತನ ಸ್ವಾಮಿಯ ಬರವಣಿಗೆಗೋಸ್ಕರ ಮೊದಲನೇ ಬರವಣಿಗೆಗೋಸ್ಕರ ಮಾರ್ಗವನ್ನ ಸಿದ್ಧ ಮಾಡಿದಂಥ ವ್ಯಕ್ತಿ ಹಾಲೆ ನಾವು ಕೂಡ ಈ ದಿನಗಳಲ್ಲಿ ನಮ್ಮ ಕಾಲದಲ್ಲಿ ನಾವು ಕೂಡ ಏಸುವಿನ ಎರಡನೇ ಬರಣಿಗೆಗೋಸ್ಕರ ಮಾರ್ಗವನ್ನ ಸಿದ್ಧ ಮಾಡೋದಕ್ಕೋಸ್ಕರ ಕರೆಯಲ್ಪಟ್ಟಿದ್ದೇವೆ ಪ್ರಿಯರೇ ಹಾಲೆ ಸಭೆಯಾಗಿ ಇವತ್ತು ನಮ್ಮ ಉದ್ದೇಶವೇನು ವಿಶ್ವಾಸಿಗಳಾಗಿ ಕ್ರೈಸ್ತರಾಗಿ ಇವತ್ತಿನ ನಮ್ಮ ಉದ್ದೇಶವೇನು ಯೇಸು ಸ್ವಾಮಿ ತಿರುಗಿ ಬರ್ತಾ ಇದೇನೆ ಅತಿ ಶೀಘ್ರದಲ್ಲಿಯೇ ನಮ್ಮ ರಾಜನು ನಮ್ಮ ಅರಸನು ಯೇಸು ಸ್ವಾಮಿ ನಮಗೋಸ್ಕರ ಬರಲಿದ್ದಾನೆ ಅದೇ ನಮ್ಮ ದೊಡ್ಡ ನಿರೀಕ್ಷೆ ಅದನ್ನು ಬರೋದಕ್ಕಿಂತ ಮುಂಚೆ ಯೋಹಾನನು ಯೇಸುವಿನ ಬಗ್ಗೆ ಸಾರಿ ದೇವರ ರಾಜ್ಯದ ಬಗ್ಗೆ ಸಾರಿ ಯಾವ ರೀತಿಯಾಗಿ ಮಾರ್ಗವನ್ನು ಸಿದ್ಧ ಮಾಡಿದನೋ ಅದೇ ರೀತಿಯಾಗಿ ನಾವೆಲ್ಲರೂ ಕೂಡ ಈವತ್ತು ಅರಣ್ಯದಲ್ಲಿ ಆತನ ಸ್ವರವಾಗಿದ್ದುಕೊಂಡು ಯೇಸುವಿಗೋಸ್ಕರ ಮಾರ್ಗವನ್ನ ಸಿದ್ಧ ಮಾಡೋದಕ್ಕೋಸ್ಕರ ಕರೆಯಲ್ಪಟ್ಟಿದ್ದೇವೆ ಹಾಲೆ ಲೂವಿಯಾ ಜ್ವರಗೆ ಚಪ್ಪಳೆ ತೊಟ್ಟ ದೇವರ ನಾಮವನ್ನು ಸಿದ್ಧ ನಾವು ಬಡಿಸೋಣ ಇದು ಸಾಧ್ಯನಾ ಈಗಿರೋ ರಾಜಕೀಯ ಪರಿಸ್ಥಿತಿಯಲ್ಲಿ ಈಗಿರುವ ಒಂದು ಕಾಲದಲ್ಲಿ ಸಂಕಷ್ಟಗಳ ಮಧ್ಯೆ ವಿರೋಧತ್ವ ಮಧ್ಯೆ ನಾವು ದೇವರ ಸೇವೆಯನ್ನು ಮಾಡಕ್ಕೆ ಸಾಧ್ಯನಾ ಸಾಧ್ಯನೇ ಇಲ್ವಾ ಯೋನನ್ ಮಾಡಕ್ ಸಾಧ್ಯ ನಾವು ಮಾಡಕ್ಕಾಗೋದಿಲ್ವಾ ನೈನ್ಟೀನ್ ಫಿಫ್ಟಿ ಫೋರ್ ಅಲ್ಲಿ ರಾಜರ್ ಬ್ಯಾನಿಸ್ಟರ್ ಎಂಬ ಒಬ್ಬ ವ್ಯಕ್ತಿ ಇದ್ದ ಬ್ರಿಟಿಷ್ ಅಥ್ಲೀಟ್ ಅವನು ಯು ಕೆ ಅಲ್ಲಿ ಆ ದಿನಗಳಲ್ಲಿ ಸೈಂಟಿಸ್ಟ್ ಆಗಲಿ ಡಾಕ್ಟರ್ಸ್ ಎಲ್ಲ ಆಗಲಿ ಒಂದು ವಿಷಯ ಹೇಳ್ಬಿಟ್ಟಿದ್ರು ಅದೇನಂದ್ರೆ ಒಂದು ಮೈಲ್ ದೂರನ ನಾಲ್ಕು ನಿಮಿಷಕ್ಕಿಂತ ಕೆಳಗೆ ಓಡಕ್ಕೆ ಸಾಧ್ಯ ಇಲ್ಲ ಅಂತ ಡಿಸೈಡ್ ಹೇಳ್ಬಿಟ್ಟಿದ್ರು ನಮ್ಮ ಮನುಷ್ಯನ ಶರೀರ ನಮ್ಮ ಹೃದಯ ಆಗಿರ್ಬೋದು ನಮ್ಮ ಲಂಗ್ಸ್ ಆಗಿರ್ಬೋದು ಇವೆಲ್ಲವೂ ಕೂಡ ಒಂದು ಮೈಲ್ ದೂರವನ್ನ ನಾಲ್ಕು ನಿಮಿಷಕ್ಕಿಂತ ಕಡಿಮೆ ಓಡೋದಕ್ಕೆ ಮಾಡಲ್ಪಟ್ಟಿಲ್ಲ ಇಟ್ಸ್ ನಾಟ್ ಪಾಸಿಬಲ್ ಎಂಬುದಾಗಿ ಡಿಕ್ಲೇರ್ ಮಾಡಿದ್ರು ಬಟ್ ಈ ವ್ಯಕ್ತಿ ಅದನ್ನ ಮೀರಿಸ್ಬೇಕೆಂಬುದಾಗಿ ಒಂದು ದೃಢ ನಿರ್ಧಾರ ಹೊಂದಿಕೊಂಡು ಫಸ್ಟ್ ಟೈಮ್ ನೈನ್ಟೀನ್ ಫಿಫ್ಟಿ ಫೋರಲ್ಲಿ ಅಲ್ಲಿ ನಾಲ್ಕು ನಿಮಿಷಕ್ಕಿಂತ ಕೆಳಗೆ ಆ ಒಂದು ಮೈಲ್ ದೂರವನ್ನ ಓಟವನ್ನು ಓಡಿ ಆ ಕಾಂಪಿಟೇಷನ್ ಗೆಲ್ತಾನೆ ಅಲ್ಲಿ ಆ ಕತ್ತೆ ಅಲ್ಲಿ ಮುಗಿಲಿಲ್ಲ ಬರೋ ವರ್ಷ ಈ ನ ಇನ್ನು ಇಪ್ಪತ್ತೆರಡು ಜನ ಮುರಿತಾರೆ ಕತ್ತೆ ಅಲ್ಲಿ ಮುಗಿಲಿಲ್ಲ ಆದ್ರೆ ನೆಕ್ಸ್ಟ್ ಇಯರ್ ಮುನ್ನೂರು ಜನ ಆ ರೆಕಾರ್ಡ್ನ ಮುರಿದ್ರು ಇದ್ರೆ ನಾವು ಅರ್ಥ ಮಕ್ಕಳ ವಿಷಯ ಏನಂದ್ರೆ ಏನು ಒಬ್ಬ ತೋರಿಸ್ಕೊಟ್ಟದ್ ಸಾಧ್ಯ ಅಂತ ಯಾವಾಗ ಒಬ್ಬ ತೋರ್ಸು ಸಾಧ್ಯ ಅಂದ್ರೆ ಇನ್ನೂ ಇಪ್ಪತ್ತೆರಡು ಜನಕ್ಕೆ ಪ್ರೇರಣೆ ಆಯಿತು ಈ ಇಪ್ಪತ್ತೆರಡು ಜನ ನೋಡಿದವರು ಮುನ್ನೂರು ಜನಕ್ಕೆ ಪ್ರೇರಣೆ ಉಂಟಾಯಿತು ಇವತ್ತು ನಾವು ಯೋಹನನ್ನು ಮಾಡಿದ್ರೆ ನಮ್ ಕೆಲವು ಕೂಡ ಸಾಧ್ಯ ಯೋಹನ ಒಟ್ಟಿಗೆ ದೇವರು ನಮ್ಮ ಜೊತೆ ಇದ್ದಾರೆ ಯೋಹನನ ಮೇಲಿದ್ದಂಥ ಅಭಿಷೇಕ ನಮ್ಮ ಮೇಲಿದೆ ಯೋಹನೊಟ್ಟಿಗೆ ದೇವರ ಸಾನ್ನಿಧ್ಯವು ನಮ್ಮ ಜೊತೆ ಇದೆ ನಮ್ಮ ನ್ಯೂ ಲೈಫ್ ಫೆಲೋಶಿಪ್ ಸಭೆಗಳಲ್ಲೂ ಕೂಡ ಪ್ರಾರಂಭ ದಿನಗಳಲ್ಲಿ ಪಸ್ ಸ್ಯಾಮ್ ಹಾಗೂ ಆಂಟಿ ಅವರಾಗಿರ್ಬೋದು ಪಸು ಗೋಪಿ ಆಗಿರ್ಬೋದು ಪಸಂತಿಯಪ್ಪನ ಆಗಿರ್ಬೋದು ಸಾವಿರದ ಎಂಬನೂರ ಎಂಬತ್ತು ಇಸ್ವಿಗಳಲ್ಲಿ ಯಾವುದೇ ಹಣವಿಲ್ಲದೆ ಭಾಷೆ ಗೊತ್ತಿಲ್ಲದೆ ಆ ಒಂದು ಪ್ರದೇಶಗಳ ಹೋಗಿ ಹಳ್ಳಿಗಳಿಗೆ ಹೋಗಿ ಸುವಾರ್ತಿನ ಸಾರಿ ಇವತ್ತು ಇಷ್ಟು ಸಭೆಗಳ ಸಾಧಿಸ್ ಅಹ್ ಆಗಿದ್ರೆ ನಮ್ ಸಾಧ್ಯ ಆಗದೆ ಅಲ್ವಾ ಆಗುತ್ತೆ ಐ ಮೀನ್ ನಾರ್ಮಲಿ ಆ ಒಂದು ತೀರ್ಮಾನ ಇದ್ರೆ ನಿರ್ಧಾರ ಇದ್ರೆ ಮನಸ್ಸಿದ್ದರೆ ಖಂಡಿತವಾಗಿಯೂ ಸಾಧ್ಯ ಅಥವಾ ಕೇವಲ ಸಭೆಗೆ ಬರ್ತೀನಿ ಪಾಸ್ಟ್ರೆ ಫೇತ್ಫುಲ್ ಆಗಿರ್ತೀನಿ ಅಷ್ಟೇ ಅಂದ್ರೆ ಅಷ್ಟಾಗಿ ಇರ್ತೀರ ನೀವು ದೇವ್ರ ಕೈಯಲ್ಲಿ ಉಪಯೋಗಿಸ್ಕೊಳಕ್ಕೆ ಸಾಧ್ಯ ಇಲ್ಲ ಒಂದಿನ ದೇವ್ರ ಮುಂದೆ ನಿಂತ್ಕೊಳ್ತೇವೆ ಏನ್ ಲೆಕ್ಕ ಕೊಡ್ತಾರೆ ನಿಮ್ಮ ಜೀವನ ಯಾವ ರೀತಿ ಜೀವಿಸಿದ್ರಿ ದೇವ್ರ್ ಕೊಟ್ಟಂತ ಅವಕಾಶಗಳನ್ನ ಯಾವ ರೀತಿ ಉಪಯೋಗಿಸ್ಕೊಂಡ್ರಿ ದೇವ್ರ್ ಕೊಟ್ಟಂತ ಸಂಪನ್ಮೂಲಗಳನ್ನ ಯಾವ ರೀತಿ ಉಪಯೋಗಿಸ್ಕೊಂಡ್ರಿ ಅದಕ್ಕೆಲ್ಲದಕ್ಕೂ ದೇವ್ರನ್ನ ಲೆಕ್ಕ ಕೊಡಬೇಕು ಒಂದ್ ವೇಳೆ ಎಸ್ ಇವತ್ತು ಬಂದು ನಿಂತ್ಕೊಂಬಿಟ್ರೆ ನೀವ್ ಏನ್ ಮಾಡಿದ್ರಿ ಅಂತ ತೋರ್ಸ್ಕೊಳ್ತೀರಿ ಹೇಳಿ ಏನಾದ್ರೂ ಇದೆಯಾ ದೇವ್ರ ಇದಕ್ ನಿನ್ ರಕ್ಷಣೆ ಹೊಂದಿದೀವಿ ಓಕೆ ದೇವ್ರಸ್ತಾರೆ ಎಲ್ಲರೂ ಕೂಡ ಏನ್ ಮಾಡಿ ಹೊಂದಿದ್ವಿ ಹೊಂದಿದ್ದೇವೆ ಎಲ್ಲರೂ ಕೂಡ ಪರಲೋಕ ಟಿಕೆಟ್ ಗಿವನ್ ಪರಲೋಕಕ್ಕೆ ಹೋಗ್ತೀವಿ ಅದ್ರ ಬಗ್ಗೆ ಯಾರು ಚಿಂತೆ ಬೇಡ ಯಾಕೆಂದ್ರೆ ಪರಲೋಕ ಭಾಗ್ಯ ನಿತ್ಯ ಜೀವ ನಮ್ಮ ಸ್ವಂತ ಕಾರ್ಯಗಳನ್ನು ಹೊಂದ್ಕೊಂಡಂತ ಕಾರ್ಯ ಅಲ್ಲ ಅದು ದೇವರು ಯೇಸು ಸ್ವಾಮಿ ಶಿಲುಬೆ ಮೇಲೆ ಆತನೇನು ಮಾಡಿದನೋ ಅದರ ಒಂದು ಆಧಾರದ ಮೇಲೆ ರಕ್ಷಣೆ ಹೊಂದ್ಕೊಂಡಿದ್ದೇವೆ ರಕ್ಷಣೆಗೆ ನಾವೇನು ಮಾಡ್ಬೇಕಾಗಿಲ್ಲ ಬಟ್ ದೇವರಿಗೋಸ್ಕರ ನಾವೇನು ಮಾಡಿದಿವಿ ಅಂತ ಕೇಳಿದ್ರೆ ನಾವ್ ಏನ್ ಹೇಳಕ್ ಸಾಧ್ಯ ತನ್ನ ಪ್ರಾಣವನ್ನೇ ಅರ್ಪಿಸಿದ ಎಸುವಿಗೋಸ್ಕರ ನಾವೇನ್ ಮಾಡಿದ್ದೇವೆ ಅದನ್ನ ನಾವು ಯೋಚನೆ ಮಾಡಬೇಕಾಗಿದೆ ಎರಡನೇ ವಿಷಯ ವಾಕ್ಯದಲ್ಲಿ ನಾವು ಏನು ನೋಡ್ತಾ ಇದ್ದೇವೆ ಅಂದ್ರೆ ಕಡೆಯ ಭಾಗದಲ್ಲಿ ಜಕರಿಯ ಮಗನಾದ ಯೋಹನನಿಗೆ ಮರುಭೂಮಿಯಲ್ಲಿ ದೇವರ ವಾಕ್ಯ ಪ್ರಕಟ ಆಯಿತು ಯೋಹನನ್ ಎಲ್ಲಿದ್ದ ಅಡವಿಯಲ್ಲಿದ್ದ ಅರಣ್ಯದಲ್ಲಿದ್ದ ಮರುಭೂಮಿಯಲ್ಲಿದ್ದ ಯಾಕಿದ್ದ ಯಾವ ಪಿಕ್ನಿಕ್ ಗೋಸ್ಕರ ಹೋಗಲಿಲ್ಲ ಅಲ್ಲಿ ಯಾವ ಹಾಲಿಡೇಗೋಸ್ಕರ ಹೋಗ್ಲಿಲ್ಲ ಆತನ ಅರಣ್ಯ ಭೂಮಿ ಅಂತ ಹೇಳಿದಾಗ ನಾವು ಸತ್ಯವೇದದಲ್ಲಿ ಅದು ಇಟ್ ಟಾಕ್ಸ್ ಅಬೌಟ್ ಕಾನ್ಸಿಕ್ರೇಷನ್ ತನ್ನೇ ತನ್ನೇ ಬೇರ್ಪಡಿಸಿಕೊಂಡ ಇನ್ನೊಂದು ಅಡವಿ ಅರಣ್ಯ ಮರುಭೂಮಿ ಅಂತ ಕಷ್ಟ ನಾವು ಸತ್ಯವೇದ ನೋಡಿದಾಗ ಅದು ಕಷ್ಟಗಳು ಸಂಕಷ್ಟಗಳು ಶ್ರಮಗಳಿಗೂ ಕೂಡ ಸೂಚಿಸುವಂತಿದೆ ನಾನು ಎರಡನೇ ಭಾಗಕ್ಕೆ ನಾನು ಬರ್ತೇನೆ ಮೊದಲನೇದು ಯೋಹನನು ಮರುಭೂಮಿಯಲ್ಲಿದ್ದಾಗ ದೇವರ ವಾಕ್ಯವು ಆತನಿಗೆ ಉಂಟಾಯಿತು ಯೋಹನನು ತನ್ನ ತಂದೆ ತಳ ಬಹಳ ಬಹಳ ವಯಸ್ಸಾಗಿದ್ದಾಗ ಹುಟ್ಟಿದಂತ ಮಗ ಆತನು ಸುಮ್ಮ ಆ ವಯಸ್ಸು ಮೀರೋಗ್ಬಿಟ್ಟಿತ್ತು ಬಾ ಅವರು ಮುತಕ ಮುತ್ಕಿಯರಾಗಿದ್ದಾಗ ದೇವರು ಯೋವನನ್ನ ಅವರು ಹೊರವಾಗಿ ದೇವರಿಗೆ ಕೊಟ್ಟಿದ್ರು ಸೊ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿಗಳು ತಿರ್ಕೊಂಡ್ಬಿಟ್ಟಿದ್ರು ಅದು ಯೋನನಿಗೆ ದೇವರ ಕರೀವಿಕೆ ಅರ್ಥ ಆಯ್ತು ತಂದೆ ತಾಯಿಗಳು ಯೋವನಿಗೆಲ್ಲಿರ್ತಾರೆ ನೋಡಪ್ಪ ನಿನ್ನ ಸಾಮಾನ್ಯವಾದ ಮಗು ಅಲ್ಲ ನೀನು ದೇವರ ಉದ್ದೇಶದಿಂದ ಹುಟ್ಟಿರತಕ್ಕಂಥ ಮಗು ನೀನು ದೇವ ದೂತರು ನಮಗ್ ಕಾಣಿಸ್ಕೊಂಡ್ರು ನಿನ್ನ ಉದ್ದೇಶಗಳನ್ನ ತಿಳಿಸಿದ್ದಾರೆ ದೇವರನ್ನು ಉಪಯೋಗಿಸ್ಕೊಳ್ತಾರೆ ಎಂಬುದಾಗಿ ತಂದೆ ತಾಯಿಗಳು ಬಾಳವಾಗಿ ಯೋ ನನಗೆ ಖಂಡಿತವಾಗಿಯೂ ಕೂಡ ಹೇಳಿರ್ತಾರೆ ಯೋನು ದೇವರ ಚಿತ್ತವನ್ನು ಅರ್ಥ ಮಾಡಿಕೊಂಡು ದೇವರ ದರ್ಶನವನ್ನು ಅರ್ಥ ಮಾಡಿಕೊಂಡು ತನ್ನ ಜೀವಿತದ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ಆತನ ಏನ್ ಮಾಡ್ತಾ ಇದ್ದಾನೆ ತನ್ನನ್ನು ತಾನು ಬೇರ್ಪಡಿಸ್ಕೊಳ್ತಾರೆ ಈ ಸಪರೇಟೆಡ್ ಇಮ್ಸೆಲ್ಫ್ ಫ್ರಮ್ ದ ವರ್ಲ್ಡ್ ಈ ಕಾನ್ಸಿಟೆಡ್ ಇಮ್ಸೆಲ್ಫ್ ತನ್ನನ್ನು ತಾನೇ ಬೇರ್ಪಡಿಸ್ಕೊಳ್ತಾ ಇದ್ದಾನೆ ದೇವರು ಕರೆದಂತ ಉದ್ದೇಶಗಳನ್ನ ಮಾಡೋದಕ್ಕೋಸ್ಕರ ತನ್ನನ್ನು ತಾನು ಸಿದ್ಧಪಡಿಸ್ಕೊಳ್ಕೋಕೋಸ್ಕರ ಈ ಸಪರೇಟೆಡ್ ಇಮ್ಸೆಲ್ಫ್ ಸೊ ಮೊದಲನೇದು ನಾವು ಈ ಕಾಲದಲ್ಲಿ ಈ ದಿನಗಳಲ್ಲಿ ದೇವ್ರ ಚಿತ್ತವನ್ನ ನಾವು ಮಾಡ್ಬೇಕಂದ್ರೆ ದೇವ್ರ ಉದ್ದೇಶವನ್ನ ನಾವು ಮಾಡ್ಬೇಕಂದ್ರೆ ನಮ್ಮ ನಮ್ಮನ್ನ ನಾವೇ ಬೇರ್ಪಡಿಸ್ಕೊಳ್ಬೇಕು ಈ ಲೋಕದಿಂದ ಲೋಕದ ಪಾಪಗಳಿಂದ ಲೋಕದ ಆಸೆಗಳಿಂದ ಈ ಒಂದು ಲೋಕ ತುಂಬಿರೋ ಸಂಗತಿಗಳಿಂದ ನಮ್ಮನ್ನ ನಾವೇ ಬೇರ್ಪಡಿಸ್ಬೇಕು ಹಂಗ್ ಲೋಕ ಬಿಟ್ಟು ಎಲ್ಲ ಅಡವಿಗೆ ಹೋಗ್ಬಿಡ್ಬೇಕ ನಾವು ಹತ್ರ ಇರೋ ಒಂದು ಮರುಭೂಮಿ ಅರಣ್ಯ ಹೊಡ್ಕೊಂಡು ಹೋಗ್ಬೇಕಾ ನಾವು ಒಂದು ನೋಡ್ತೇವೆ ಯುವನನು ಮರುಭೂಮಿಗೆ ಹೋಗಿದ್ದ ಎರಡನೆಯದು ಜನರ ಮಧ್ಯದಲ್ಲಿ ನಿವಾಸ ಮಾಡ್ದಾಗ್ಯೂ ಕೂಡ ಜನರ ಮಧ್ಯ ಸೇವೆ ಮಾಡ್ದಾಗ್ಯೂ ಕೂಡ ತನ್ನನ್ನು ತಾನೇ ಬೇರ್ಪಡಿಸ್ಕೊಂಡಿದ್ದ ಈ ಲೋಕದ ಮಾಲಿನ್ಯವು ಲೋಕದ ಪಾಪವು ಆತನಿಗೆ ತಾಟದಂತೆ ಅಂಟದಂತೆ ತನ್ನನ್ನು ತಾನೇ ಕಾಪಾಡಿಕೊಂಡಂತ ವ್ಯಕ್ತಿ ಪ್ರೇರೇ ಈ ದಿನಗಳಲ್ಲಿ ನಾವು ದೇವರ ಚಿತ್ತವನ್ನ ಮಾಡ್ಬೇಕಂದ್ರೆ ದೇವರ ಉದ್ದೇಶವನ್ನ ನಾವು ಮಾಡ್ಬೇಕಂದ್ರೆ ನಮ್ಮನ್ನು ಬೇರ್ಪಡಿಸ್ಕೊಳ್ಬೇಕಾಗಿದೆ ನಮ್ಮಲ್ಲಿ ಅಂತ ಗುಣಗಳಿರಬೇಕು ನಮ್ಮಲ್ಲೇ ಪಾಪಗಳು ನಮ್ಮಲ್ಲೇ ಈ ಲೋಕವು ನಮ್ಮ ಒಳಗಿದ್ರೆ ನಾವು ಇತರೆಗೆ ಏನ್ ಸುವಾರ್ತೆಯನ್ನ ಸರೋಕೆ ಸಾಧ್ಯ ಬಿಲ್ಲಿ ಒಂದು ಒಂದ್ ಹೇಳಿದ್ರು ಏನಂದ್ರೆ ವೆನ್ ವೆಲ್ತ್ ಇಸ್ ಲಾಸ್ಟ್ ನಥಿಂಗ್ ಇಸ್ ಲಾಸ್ಟ್ ವೆನ್ ಹೆಲ್ತ್ ಈಸ್ ಲಾಸ್ಟ್ ಸಮಥಿಂಗ್ ಇಸ್ ಲಾಸ್ಟ್ ವೆನ್ ಕ್ಯಾರೆಕ್ಟರ್ ಇಸ್ ಲಾಸ್ಟ್ ಎವ್ರಿಥಿಂಗ್ ಇಸ್ ಲಾಸ್ಟ್ ಯಾಕೆ ಅನೇಕ ಕ್ರೈಸ್ತರು ಇವತ್ತು ಸುವಾರ್ತೆ ಸರಕಾಗ್ತಾ ಇಲ್ಲ ಸೇವೆ ಮಾಡಕ್ಕಾಗ್ತಾ ಇಲ್ಲ ಪ್ರಾರ್ಥನೆ ಮಾಡಕ್ ಅಂದ್ರೆ ತಮ್ಮ ಕ್ಯಾರೆಕ್ಟರ್ ನಲ್ಲಿ ಅವರು ಬಿದ್ದೋಗಿದ್ದಾರೆ ರೀತಿ ಇದೇ ಲೈನ್ ಅಲ್ಲಿ ಇನ್ನೊಬ್ರು ಈ ರೀತಿಯಾಗಿ ಹೇಳ್ತಾ ಇದ್ರು ಇಫ್ ಯು ಲೂಸ್ ಮನಿ ಯು ಕ್ಯಾನ್ ಅರ್ನ್ ಇಟ್ ಬ್ಯಾಕ್ ಇಫ್ ಯು ಲೂಸ್ ಟೈಮ್ ಯು ಕ್ಯಾನ್ ಟ್ರೈ ಟು ಮೇಕ್ ಇಟ್ ಅಪ್ ಬಟ್ ಇಫ್ ಯು ಲೂಸ್ ಕ್ಯಾರೆಕ್ಟರ್ ಯು ಲಾಸ್ಟ್ ಎವ್ರಿಥಿಂಗ್ ಬರೀ ಕ್ರೈಸ್ತರನ್ನ ಅರ್ಥ ಮಾಡ್ಕೊಳ್ಬೇಕು ಎಲ್ಲದಕ್ಕಿಂತ ಬಹಳ ಬಹಳ ಇಂಪಾರ್ಟೆಂಟ್ ಯೇಸು ಸ್ವಾಮಿ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಯೇಸು ಸ್ವಾಮಿಯ ಜೀವನ ನಮ್ಮಲ್ಲಿ ಪ್ರಕಟ ಆಗಬೇಕು ಅದ್ರ ಭಾಳ ಅರ್ಥ ಮಾಡ್ಕೊಳ್ಬೇಕು ಈ ಯೋನ ಯಾವ ರೀತಿಯಾಗಿ ಸ್ವಾಮಿಯಾಗಿ ತನ್ನ ಮಾರ್ಗವನ್ನ ಸಿದ್ಧ ಮಾಡಿದ್ನು ಈ ದಿನಗಳಲ್ಲಿ ನಾವು ಆತನಿಗೋಸ್ಕರ ಮಾರ್ಗವನ್ನ ಸಿದ್ಧ ಮಾಡ್ಬೇಕಂದ್ರೆ ಅವ್ರ ಕ್ಯಾರೆಕ್ಟರ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ವೆರಿ ಇಂಪಾರ್ಟೆಂಟ್ ನಮ್ಮ ಮನೆಗಳಲ್ಲಿ ಯಾವ ರೀತಿ ಜೀವಿಸ್ತಾ ಇದೆ ಗಂಡ ಹಿಂಡಿದ ಸಂಬಂಧಗಳಲ್ಲಿ ಮಕ್ಕಳ ಸಂಬಂಧಗಳಲ್ಲಿ ಸ್ನೇಹಿತರೊಟ್ಟಿಗೆ ಕೆಲಸ ಮಾಡ್ತಕ್ಕಂಥ ಕೆಲಸಗಳಲ್ಲಿ ನಮ್ಮ ಕ್ಯಾರೆಕ್ಟರ್ ಸರಿಯಲ್ಲ ನನ್ನ ಮಾತು ಕೇಳ್ತಾರ ಅವರು ಅನೇಕ ಸರಿ ಇಟ್ ಷೇಮ್ ಫುಲ್ ಫಾರ್ ಎಸ್ ಲಕ್ಷ್ಮೆ ಒಂದದಿರತಕ್ಕಂಥ ಅವ್ರ ಕ್ಯಾರೆಕ್ಟರ್ ಬಿ ಬೆಟರ್ ದನ್ ಅಸ್ ನಮ್ಮ ತಿನ್ನೇನು ಕೇಳ್ತಾರೆ ಅವರು ಅವ್ರ ಟೈಮಿಗೆ ಕಟ್ಟಕ್ಕೆ ಬರ್ತಾ ಇರ್ತಾರೆ ಅವ್ರಿಗೆ ಕ್ಷಮಿಸ್ತಾ ಇರ್ತಾರೆ ಅವರು ಯಾವುದೇ ಪೊಲೀಟಿಕ್ಸ್ ಇನ್ವಾಲ್ವ್ ಆಗಿರಲ್ಲ ಅವ್ರ ಮನೆ ಆಯಿತು ಕೆಲಸನೇ ಆಯಿತು ನಮ್ಮವರೆಲ್ಲ ಬೇರೆ ಬೇರೆ ಕಿತ್ತು ಇನ್ವಾಲ್ವ್ ಆಗ್ಬಿಟ್ಟಿರ್ತಾರೆ ಅಂಥ ಜೀವಿತ ನಮ್ಮಲ್ಲಿದ್ದರೆ ಏಸುಗೋಸ್ಕರ ಇತರ ಥರ ಏನು ಸರಕಾಗುತ್ತೆ ನಾವು ದಟ್ಸ್ ವೈ ವಿ ಬಿಕಮ್ ಇನ್ ಎಫೆಕ್ಟಿವ್ ನಾವು ಈ ದಿನಗಳಲ್ಲಿ ದೇವರ ಚಿತ್ತವನ್ನ ಮಾಡಬೇಕು ಪ್ರತಿಯೊಬ್ಬರು ಕೂಡ ದೇವರನ್ನ ಕರೆಯಲ್ಪಟ್ಟಿದ್ದೇವೆ ಯೋಹನನು ಯಾವ ರೀತಿಯಾಗಿ ದೇವರ ಮಾರ್ಗವನ್ನ ಸಿದ್ಧ ಮಾಡಕ್ಕೆ ಕರೆಯಲ್ಪಟ್ಟಿದ್ದಾನೋ ಅದೇ ರೀತಿಯಲ್ಲಿ ಇಲ್ಲಿರುವ ಪ್ರತಿಯೊಬ್ಬರು ಕೂಡ ನಮ್ಮ ಕೆಲಸ ಏನೇ ಆಗಿರಲಿ ನಮ್ಮ ಜವಾಬ್ದಾರಿ ಏನೇ ಆಗಿರಲಿ ಮ್ಯಾಟರ್ ಬಟ್ ಪ್ರತಿಯೊಬ್ಬರ ಕುರಿತು ದೇವರ ಉದ್ದೇಶ ಏನಂದ್ರೆ ಆತನಿಗೋಸ್ಕರ ನೀವು ಪ್ರತಿನಿಧಿಗಳಾಗಿರ್ಬೇಕೆಂಬುದಾಗಿ ಆತನನ್ನು ತೋರ್ಪಡಿಸುವಂತ ಆತನ ಗುಣಗಳನ್ನ ಆತನ ಮಹಿಮೆಯನ್ನ ಆತನ ಜ್ಞಾನವನ್ನ ಇತರಿಗೆ ತೋರ್ಪಡಿಸಲು ದೇವರು ನಿಮ್ಮನ್ನ ಕರೆದಿದ್ದಾನೆ ಅದಕ್ಕೆ ನಮ್ಮ ಒಂದು ವ್ಯಕ್ತಿತ್ವ ಬಹಳ ಇಂಪಾರ್ಟೆಂಟ್ ಎರಡನೇದು ವಿಲ್ಡರ್ನೆಸ್ ಏನ್ ಸೂಚನೆ ಮಾಡುತ್ತೆ ಅಂದ್ರೆ ಅರಣ್ಯ ಮರುಭೂಮಿ ಅಡವಿ ಏನ್ ಸೂಚ್ ಸೂಚನೆ ಮಾಡುತ್ತೆ ಅಂದ್ರೆ ಕಷ್ಟಗಳು ಕಷ್ಟಗಳಿಗೆ ಅದು ಸೂಚನೆ ಆಗಿದೆ ಸೊ ಪ್ರತಿಯೊಬ್ಬ ದೇವರಿಂದ ಉಪಯೋಗಿಸಲ್ಪಟ್ಟಂತ ದೇವರಿಂದ ಕರೆಯಲ್ಪಟ್ಟಂತ ಪ್ರತಿಯೊಬ್ಬರು ಕೂಡ ಕಷ್ಟದಲ್ಲಿ ನಷ್ಟದಲ್ಲಿ ನೋವಿನಲ್ಲಿ ಅವಮಾನದಲ್ಲಿ ನಿರಾಶೆಯಲ್ಲಿ ಆ ಒಂದು ಸಂಕಷ್ಟಗಳು ಖಂಡಿತ ಎಲ್ಲರೂ ಕೂಡ ಹಾದು ಹೋಗ್ತಾರೆ ಹೋಗ್ತಾರೆ ಬಟ್ ಆ ಒಂದು ಸಮಯದಲ್ಲಿ ದೇವರನ್ನ ದರ್ಶಿಸುವ ದೇವರ ಸಂಧಿಸುವಿಕೆಯನ್ನ ಹೊಂದಿಕೊಳ್ಳುವಂತ ಸಮಯ ಕೂಡ ಆಗಿರುತ್ತೆ ನಾವು ದೇವರ ಕಡೆಗೆ ನೋಡುವುದಾದ್ರೆ ಇಲ್ಲಿ ದೇವರ ವಾಕ್ಯ ಯಾವಾಗ ಬಂತು ಯೋ ನನಗೆ ಅಡವಿಲ್ ಬಂತು ಇನ್ನು ಬೇರೆ ಕೆಲವರು ಜನರಿದ್ದಾರೆ ಆದಿಕಂಡ ಹದಿನಾರು ಇಪ್ಪತ್ತೊಂದ್ರ ನೋಡ್ತೇವೆ ಆಗ ಒಬ್ಬ ಹೆಂಗಿಸಿದ್ದಾಳೆ ಆಕೆ ಸಾರಳ ಕೆಳಗೆ ಸೇವಿಕೆ ಆಗಿದ್ಲು ಆ ಸಾರಳೆ ಏನ್ ಮಾಡ್ತಾಳೆ ಅಂದ್ರೆ ತನ್ನ ಗಂಡನಿಗೆ ಮಗು ಆಗ್ತಾಳೆ ಎಂಬುದಾಗಿ ಇವಳನ್ನ ತನ್ನ ಗಂಡನ ಹೆಂಡತಿಯಾಗಿ ಕೊಡ್ತಾಳೆ ಅವಳು ಗರ್ಭಿಣಿ ಆದಾಗ ಸಾರಳು ಅವಳ ಬಗ್ಗೆ ಬಹಳ ಆ ಸೂವಿಯಿಂದ ಬಹಳ ಕಷ್ಟ ಕೊಡಕ್ಕೆ ಕಿರುಕುಳ ಕೊಡಕೆ ಪ್ರಾರಂಭ ಮಾಡ್ತಾಳೆ ಅವಾಗ ಆಗ್ರಲ್ಲಿ ಏನ್ ಮಾಡ್ತಾರೆ ಆಕೆ ಬಹಳ ಆಕೆ ಶಿ ಪುಯರ್ ಸರ್ವೆಂಟ್ ಮೇಡ್ ಏನ್ ಮಾಡೋದು ಬಾಸ್ ತುಂಬಾ ಕಷ್ಟ ಕೊಡ್ತಾ ಇದಾರೆ ಅದಕ್ಕೆ ಓಡೋಗ್ತಾ ಓಡೋಗ್ತಾ ಇದ್ದಾಳೆ ಅಲ್ಲಿ ಯಾರು ಏನ ಆಕೆಯ ದೇವರು ಆಕೆಯನ್ನ ಸಂದಿಸಿದ್ರು ಆಕೆ ದೇವ್ರಿಗೆ ಏನಾದ್ ಇಟ್ಲು ಗೊತ್ತಾ ಎಲ್ರೋಯಿ ನನ್ನನ್ನು ಕಾಣುವಂತ ದೇವರೇ ಎಂತ ಒಂದು ಮರುಭೂಮಿಯಲ್ಲಿ ಆಕೆ ಇದ್ಲು ಬಿಲ್ಡರ್ನೆಸ್ ಆಫ್ ಇನ್ಜಸ್ಟಿಸ್ ಆಕೆಗೆ ಅನ್ಯಾಯ ಆಗಿತ್ತು ಆಕೆ ತಪ್ಪೇನು ಮಾಡಲಿಲ್ಲ ಅನ್ಯಾಯವಾಗಿ ಆಕೆ ಮರುಭೂಮಿಗೆ ಹೋಗ್ಬೇಕಾಯ್ತು ಇವತ್ತಿಲ್ಲಿ ಕುಳಿತರೋ ಯಾರಾದ್ರೂ ಕೂಡ ನಿಮ್ ಜೀವನದ ಅನ್ಯಾಯ ಆಗಿದೆಯಾ ನಿಮ್ಮ ಮೇಲೆರತಕ್ಕಂತ ಜನರು ನಿಮಗೆ ಅನ್ಯಾಯ ಮಾಡಿದ್ದಾರ ಆ ಅನ್ಯಾಯದ ಒಂದು ಕಾರಣವಾಗಿ ನೀವು ಮರುಭೂಮಿ ಅನುಭವದಲ್ಲಿ ಹಾದು ಹೋಗ್ತಾ ಇರ್ಬೋದು ಆದ್ರೆ ಆ ಒಂದು ಸಮಯದಲ್ಲಿ ನಿಮ್ಮನ್ನು ಕಾಣುವಂತ ದೇವರೊಬ್ಬರಿದ್ದಾರೆ ನಿಮ್ಮನ್ನು ದರ್ಶಿಸುವಂತ ದೇವರೊಬ್ಬರಿದ್ದಾರೆ ನಿಮ್ಮನ್ನು ಸಂಧಿಸುವಂತ ದೇವರೊಬ್ಬರಿದ್ದಾರೆ ನಿಮ್ಮೊಟ್ಟಿಗೆ ಮಾತನಾಡುವಂತ ದೇವರೊಬ್ಬರಿದ್ದಾರೆ ಇದ್ದಾರೆ ನೀವು ಆತನ ಕಡೆಗೆ ನೋಡಿ ಆತನ ಸ್ವರವನ್ನು ಕೇಳೋದಾದ್ರೆ ಆ ಒಂದು ಮರುಬಿಯ ಅನುಭವನ ಹೊರತಂದು ದೇವರು ನಿಮ್ಮನ್ನು ಉಪಯೋಗಿಸಿಕೊಳ್ಳುವಂತ ದೇವರಾಗಿದ್ದಾರೆ ಏನದು ಮೋಸ ಬಗ್ಗೆ ನೋಡ್ತೇವೆ ಅರಣ್ಯ ಅರಣ್ಯ ಕಾಂಡ ಮೂರನೇ ಅಧ್ಯಾಯದಲ್ಲಿ ಮೋಸ ಹುಟ್ಟದಾಗಿ ಒಂದು ಅದ್ಭುತವಾಗಿ ಉಡ್ತಾನೆ ಆತನ ಜೀವಿಸಿದ ಕಾಲದಲ್ಲಿ ಫರೋಹನ್ ಒಂದು ಆರ್ಡರ್ ಮಾಡಿದ್ರು ಮೂರು ತಿಂಗಳಕ್ಕಿಂತ ಕೆಳಗೆ ಎಲ್ಲಾ ಗಂಡು ಮಕ್ಕಳನ್ನ ನೀವು ಸಾಯಿಸ್ಬೇಕೆಂಬುದಾಗಿ ಆದ್ರೂ ಕೂಡ ದೇವರು ಮಿರಾಕ್ಲೆಸ್ಲಿ ಅವನ್ನ ಸೇವ್ ಮಾಡಿದ್ರು ಕಾಪಾಡಿದ್ರು ಆ ಫರೋಹನ ಮಗಳು ಮೋಶೆಯನ್ನ ಅರಮನೆಗೆ ಕರೆದುಕೊಂಡು ಬಂದು ಆ ಅರಮನೆಯಲ್ಲಿ ಬೆಳೆಸ್ತಾ ಇದ್ದ ಮೋಶೆ ವಾಸ್ ಬಿಕಮಿಂಗ್ ಎ ಪವರ್ಫುಲ್ ಗಾಯ್ ಇನ್ಫ್ಯಾಕ್ಟ್ ಅಹ್ ಔಟ್ ಆಫ್ ಬೈಬಲ್ ನೀವು ಹಿಸ್ಟ್ರಿ ಓದೋದಾದ್ರೆ ಅದು ಅನೇಕ ಯುದ್ಧಗಳನ್ನ ಮಾಡಿ ಜಯಿಸಿ ಅನೇಕ ಪಟ್ಟಗಳನ್ನ ಕಟ್ಟಿದಂತ ವ್ಯಕ್ತಿ ವಾಸ್ ಅ ಪವರ್ಫುಲ್ ಮ್ಯಾನ್ ಮೋಶೆ ಆದ್ರೆ ಒಂದಿನ ಅವನ್ಗೇನಾಯ್ತು ದೇವರ ಕರಿವಿಕೆನ ಅರ್ಥ ಮಾಡ್ಕೊಂಡ ಮೋಸ್ತಿ ಅವ್ರ ತಾಯಿ ಹೇಳಿರ್ಬೋದು ತಾಯಿ ಮೋಶೆ ಹೇಳಿದ್ರು ನೋಡಪ್ಪ ನಿನ್ನ ಅರಮನೆಯಲ್ಲೇ ಹುಟ್ಟಿರ್ಬೋದು ಅರಮನೆಯಲ್ಲೇ ಬೆಳೆದಿರ್ಬೋದು ನಿನ್ನ ವಿದ್ಯಾಭ್ಯಾಸ ಎಲ್ಲ ಅರಮನೆ ಆಗಿರ್ಬೋದು ನೀನು ಪರೋವನೇ ಆಗ್ಬೋದು ಬಟ್ ಅರ್ಥ ಮಾಡ್ಕೋ ನೀನು ಐಗುಪ್ತ ದೇಶಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿ ಅಲ್ಲ ನೀನು ಯಹೋದ್ಯನು ನಿನ್ನ ದೇವರಿಂದ ಕರೆಯಲ್ಪಟ್ಟಂತ ವ್ಯಕ್ತಿ ದೇವರ ಉದ್ದೇಶ ಮೇಲಿದೆ ಎಂಬುದಾಗಿ ಮೋಶೆ ಅರ್ಥ ಮಾಡ್ಕೊಂಡ ಅರ್ಥ ಮಾಡ್ಕೊಂಡ ಯಾವಾಗ ಯಾವ ದಿನ ಮೋಶೆಗೆ ದೇವರ ಚಿತ್ತ ಅರ್ಥ ಆಯ್ತೋ ಅವನ ಪ್ರಾಬ್ಲಮ್ ಆವತ್ತಿನ ಸ್ಟಾರ್ಟ್ ಆಯ್ತು ನಾವು ಅನ್ಕೊಳ್ತಾ ಇದ್ದ ಪಾಸ್ಟ್ರೇ ನನ್ನ ಜೀವನ ತುಂಬಾ ಚೆನ್ನಾಗಿ ನಡೀತಾ ಇತ್ತು ಪಾಸ್ಟ್ರೇ ಯಾವ ಸಭೆ ಬರಕ್ ಸ್ಟಾರ್ಟ್ ಮಾಡಿದ್ನೋ ಯಾವಾಗ ದೀಕ್ಷಾ ತಗೊಂಡ್ಬಿಟ್ನೋ ಅಥವಾ ಯಾವ ಸೇವೆಗೆ ಬರಬೇಕಾದ ನಿರ್ಧಾರ ಮಾಡೋ ಆವತ್ತಿಂದನೇ ಸ್ಟಾರ್ಟ್ ಆಯ್ತು ಪಾಸ್ಟರ್ ಎಲ್ಲ ಪ್ರಾಬ್ಲಮ್ಸ್ ಅಂತ ಹೇಳಿದ್ರೆ ಯಾವತ್ತಾದ್ರು ಹೇಳಿದ್ರೆ ನೀವು ಒಬ್ರೇ ಅಲ್ಲ ಎಲ್ಲರ ಒಂದು ಜೀವನ ಸ್ಟೋರಿ ಕೂಡ ಅದೇ ಕೆಲವರು ಏನೂ ಮಾಡಿಲ್ಲ ಅಂದೋ ಪ್ರಾಬ್ಲಮ್ಸ್ ಇದ್ದೀರಾ ನಿಮ್ಮ ಕಷ್ಟ ನೀವು ನಿಮಗ್ ಬಿಟ್ಟಿತ್ತು ಅದು ಆ ನಿಮ್ಮ ಕಷ್ಟಗಳನ್ನ ನೀವು ಹೋರಾಡ್ಕೋಬೇಕು ಬಟ್ ಈ ಏನು ಮಾಡ್ತಾನೆ ಎರಡು ತಪ್ಪನ್ನು ಮಾಡ್ತಾನೆ ಮೋಶೆ ಒಂದು ದೇವರ ಚಿತ್ತವನ್ನು ಅರ್ಥ ಮಾಡ್ಕೊಂಡ ಆದರೆ ದೇವರ ಸಮಯವನ್ನು ಅರ್ಥ ಮಾಡ್ಕೊಂಡಿಲ್ಲ ಎರಡನೇದು ದೇವರ ಚಿತ್ತವನ್ನು ಅರ್ಥ ಮಾಡ್ಕೊಂಡ ಅದೇ ದೇವರ ವಿಧಿ ವಿಧಾನಗಳನ್ನ ಅರ್ಥ ಮಾಡ್ಕೊಂಡಿಲ್ಲ ದೇವರ ದರ್ಶನವನ್ನು ಅರ್ಥ ಮಾಡ್ಕೊಂಡು ತನ್ನ ಸ್ವಂತ ಶಕ್ತಿಯಲ್ಲಿ ತನ್ನ ಸ್ವಂತ ಮನಸ್ಸಿನ ಪ್ರಕಾರ ಆ ಇಸ್ರಾಯೇಲ್ರನ್ನ ಐಗುಪ್ತ ದೇಶದಿಂದ ತಪ್ಸೋದಕ್ಕೆ ಪ್ರಯತ್ನಿಸ್ತಾನೆ ಒಬ್ಬ ಐಗುಪ್ತನ ಕೊಂದಾಕ್ತಾನೆ ಅದಾದ್ಮೇಲೆ ಆತನು ಮರುಭೂಮಿಗೆ ಓಡೋಗ್ಬೇಕಾಯ್ತು ನಲ್ವತ್ತು ವರ್ಷಲ್ಲಿದ್ದ ಆತನು ಅಡವಿಲಿರ್ಬೇಕಾಯ್ತು ಅಂತ ಅಡವಿಯಲ್ಲಿ ದೇವರು ಮತ್ತೆ ಆತನ ಸಂಧಿಸ್ತಾರೆ ಮತ್ತೆ ಆತನ ಬಲಪಡಿಸ್ತಾರೆ ಮತ್ತೆ ಅದನ್ನ ವಿಶೇಷವಾದ ವೃತ್ತಿಯಲ್ಲಿ ಉಪಯೋಗಿಸ್ಕೊಳ್ತಾರೆ ಮೋಶ ಬಗ್ಗೆ ಮೆಲ್ಲರೂ ಕೂಡ ಚೆನ್ನಾಗಿ ತಿಳಿದಿದೆ ಬಟ್ ದೇವರ ಮೋಸ ಎಲ್ಲಿ ಸಂದಿಸಿದ್ರು ಇನ್ ದ ವಿಲ್ಡರ್ನೆಸ್ ಆಫ್ ಫೇಲಿಯರ್ ಇಲ್ಲಿ ಕುಳಿತಿರ್ತಕ್ಕಂಥ ನಿಮ್ಮಲ್ಲಿ ಯಾವ್ದಾದ್ರು ಸೋಲುಗಳಿಂದ ಹಾದು ಹೋಗ್ತಾ ಇದ್ದೀರಾ ಕೆಲಸದಲ್ಲಿ ಸೋತೋಗಿದ್ದೀರಾ ವ್ಯಾಪಾರದಲ್ಲಿ ಸೋತೋಗಿದ್ದೀರಾ ಹೋಗಿದ್ದೀರಾ ಕುಟುಂಬ ಜೀವನದಲ್ಲಿ ಸೋತು ಹೋಗಿದ್ದೀರಾ ಯಾವ ಸೋಲನ್ನು ಅನುಭವಿಸಿದ್ದೀರಾ ಒಂದು ವೇಳೆ ಒಂದು ವೇಳೆ ನೀವು ಸೋತು ಹೋಗಿ ಒಂದು ಮರುಭೂಮಿಯ ಅಡವಿಯ ಅನುಭವದಲ್ಲಿ ನೀವು ಹಾದು ಹೋಗ್ತಾ ಇರ್ತಾರೆ ದೇವರು ನಿಮ್ಮನ್ನ ಸಂಧಿಸಿ ಮತ್ತೆ ನೀವು ಕಳೆದುಕೊಂಡಂತ ಕರಿವಿಕೆ ಕಳೆದುಕೊಂಡಂತ ದರ್ಶನ ಕಳೆದುಕೊಂಡಂತ ಆಶೀರ್ವಾದಗಳನ್ನ ತಿರುಗಿ ಆತನ ಬರ ಮಾಡಲು ಸಾಧ್ಯ ಆಲೆ ಲೂಯ್ಯ ಆಲೆ ಲೂಯ್ಯ ಮೂರನೇ ವ್ಯಕ್ತಿ ಎಲ್ಲಿಯ ಅಂತ ಒಬ್ಬ ಇದ್ದ ಮೊದಲನೇ ಎರಡ್ ಹತ್ತೊಂಬತ್ತನೇ ದೇದಲ್ಲಿ ದೊಡ್ಡ ಪ್ರವಾದಿ ಆತನು ದೇವರಿಂದ ಅನೇಕವಾದ ಮಹಾ ಅದ್ಭುತಗಳಿಂದ ಉಪಯೋಗಿಸ್ಕೊಂಡು ವ್ಯಕ್ತಿ ಬೆಂಕಿಯನ್ನ ಪರಲೋಕದಿಂದ ತಂದ ಮಳೆಯನ್ನ ಬರೆಸ್ದ ಸತ್ತವಂತ ಹುಡುಗನನ್ನ ಎಬ್ಬಿಸಿದ ಇನ್ನೊಂದು ಸಮಯದಲ್ಲಿ ಅಥವಾ ನಿರಾಶೆಗೆ ಒಳಗಾಗಿ ಭಯಪಟ್ಟು ಓಡೋಗ್ತಾ ಇದ್ದೇನೆ ಯಾಕಂದ್ರೆ ಆ ರಾಣಿ ಒಂದು ವಾರ್ನಿಂಗ್ ಕೊಟ್ಲಿ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಾನಿನ್ನ ಮುಗಿಸ್ಬಿಡ್ತೀನಿ ಅಂತ ದೊಡ್ಡ ಪ್ರವಾದಿ ಅದೇ ನಾವ್ ಈಸ್ನ ವಿಲ್ಡರ್ನೆಸ್ ಅಡವಿಯಲ್ಲಿ ಗುಹೆಯಲ್ಲಿ ಬಚ್ಚಿಟ್ಕೊಂಡಿದ್ದಾನೆ ದೊಡ್ಡ ಪ್ರವಾದಿ ದೊಡ್ಡ ಕಾರ್ಯಗಳನ್ನು ಮಾಡಿದಂಥ ವ್ಯಕ್ತಿ ಇವಾಗೆಲ್ಲಿದ್ದಾನೆ ಅಡವಿಯಲ್ಲಿ ಗುಹೆಯಲ್ಲಿದ್ದು ಆತನ ಪ್ರಾರ್ಥನೆ ಏನಾಗಿತ್ತು ಗೊತ್ತಾ ದೇವ್ರೆ ಇನ್ನು ಸಾಕು ನನ್ನ ಜೀವನವನ್ನ ತೆಗೆದುಕು ಯಜನಾ ಪ್ರಾರ್ಥನೆ ಮಾಡಿದಿರ ಹಂಗೆ ದೊಡ್ಡ ಪ್ರವಾದಿನ ಆ ರೀತಿ ಪ್ರಾರ್ಥನೆ ಮಾಡ್ದ ನಮ್ಮ ನಿರಾಶೆಯಲ್ಲಿಬೇಕಂದ್ರೆ ಸಹಜವಾಗಿ ನಮ್ಮ ಬಾಯಲ್ಲಿ ಏನನ್ನ ಬಂದ್ಬಿಡ್ತವೆ ದೇವ್ರ ಸ್ತೋತ್ರ ಎಲ್ಲಾ ಪ್ರಾರ್ಥನೆಗಳು ದೇವರು ಉತ್ತರ ಕೊಡೋದಿಲ್ಲ ಕೆಲವೊಮ್ಮೆ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡದೇ ಇರೋದು ಕೂಡ ಎಷ್ಟೊಂದು ಜನ ಜೀವಂತ ಕುಳಿತುಕೊಳ್ತಾ ಇರಲಿಲ್ಲ ನಿಮ್ಮ ಪ್ರಾರ್ಥನೆ ದೇವರು ಉತ್ತರ ಕೊಟ್ಬಿಟ್ಟಿದ್ರೆ ಎಷ್ಟು ಜನ ಪ್ರಾರ್ಥನೆ ಮಾಡಿದ್ರೆ ಗೊತ್ತಿರ ಸಾಕಪ್ಪ ನಂಗೆ ಕರ್ಕೋ ಏನೋ ಸಾಕು ನೀವು ಕುಳಿತುಕೊಳ್ತಾ ಇರಲಿಲ್ಲ ಅವತ್ತು ಇವತ್ತಿನ ನೋಡ್ತಾ ಇರತಕ್ಕಂಥ ಆಶೀರ್ವಾದನ ಕಾಣಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಆ ಗುಹೆಯಲ್ಲಿ ಅಡಗಿಕೊಂಡಂತ ಎಲಿಯನನ್ನ ದೇವರು ಹೊರ ಕರೆದು ಮತ್ತೆ ಆತನಿಗೆ ದರ್ಶನ ಕೊಡ್ತಾ ಇದ್ದಾರೆ ಕರೀರಿಕೆನ ಕೊಡ್ತಾ ಇದ್ರೆ ಶಕ್ತಿಯನ್ನು ಕೊಡ್ತಾ ಇದಾರೆ ಬಲವನ್ನ ಕೊಡ್ತಾ ಇದಾರೆ ಎರಡು ವಿಷಯ ಹೇಳಕ್ಕೆ ನಾನು ಬಯಸ್ತೇನೆ ಅವತ್ತು ಒಂದು ಯೋಹನನು ತನ್ನ ಜೀವನದಲ್ಲಿ ಯಾವ ರೀತಿಯಾಗಿ ದೇವರ ಕರೆಯಿಕೆಯನ್ನು ಮಾಡಲಿಕ್ಕೆ ಕರೆಯಲ್ಪಟ್ಟನು ಪ್ರೇರಣೆಲ್ಲರೂ ಕೂಡ ದೇವರ ಕಾರ್ಯವನ್ನ ದೇವರ ಸೇವೆಯನ್ನ ಮಾಡಕ್ಕೆ ಕರೆಯಲ್ಪಟ್ಟಿದ್ದೇವೆ ಕೇವಲ ಸಭೆಗೆ ಭಾಗಿಗಳಾಗುವುದಕ್ಕೋಸ್ಕರ ದೇವರನ್ನು ಕರೆದಿಲ್ಲ ಕೇವಲ ದೇವರ ವಾಕ್ಯವನ್ನು ಕೇಳಿ ನಮ್ಮ ಕಷ್ಟನೆ ನಮ್ಮ ಜೀವನ ನೋಡ್ಕೊಳಕ್ಕೆ ದೇವರು ಕರೆದಿಲ್ಲ ಬಟ್ ದೇವರ ರಾಜ್ಯವನ್ನು ಕಟ್ಟಲು ದೇವರ ಸಭೆಯನ್ನು ಕಟ್ಟಲು

ನಮ್ಮ ಈ ಒಂದು ದಿನಗಳಲ್ಲಿ ಎಂಥ ಒಂದು ಅಡವಿ ಅನುಭವ ಆಗೋಗ್ತಾ ಇದೆಯೋ ಗೊತ್ತಿಲ್ಲ ಆಗರಳಾಗಿ ನಿಮ್ಗೆ ಅನ್ಯಾಯ ಆಗಿದೆಯಾ ಮೋಷಿಯಾಗಿ ನಿಮ್ಮ ಜೀವನದಲ್ಲಿ ಸೋತೋಗಿದ್ದೀರಾ ಎಲಿಯನ ಆಗಿ ನಿರಾಶೆಯಾಗಿದ್ದೀಯಾ ಎಂಥ ಅನುಭವದ್ದು ಕೂಡ ದೇವರಮ್ಮನ್ನು ಕೈ ಬಿಡುವಂಥ ದೇವರಲ್ಲ ದೇವರಮ್ಮ ಸಂಧಿಸುವಂಥ ದೇವರು ತನ್ನ ವಾಕ್ಯದೊಟ್ಟಿಗೆ ಮಾತನಾಡುವಂಥ ದೇವರು ಈಗಲೂ ಕೂಡ ಮಾತನಾಡ್ತಾ ಇದ್ದಾನೆ ದೇವರ ಮನ ಕರೆದಿರೋ ಉದ್ದೇಶ ಅರ್ಥ ಮಾಡ್ಕೊಳ್ಳಿ ನಿಮ್ಮ ನೀವು ನಿಮ್ಮ ತಾಯಿಯ ಗರ್ಭದಲ್ಲಿ ರೂಪಿಸಲ್ಪಡೋಕ್ಕಿಂತ ಮುಂಚೆನೆ ನಿಮ್ಮನ್ನು ತಿಳಿದಕ್ಕಂಥ ದೇವರು ಇನ್ಫ್ಯಾಕ್ಟ್ ನಿಮ್ಮನ್ನು ನಿಮ್ಮ ತಾಯಿಯ ಗರ್ಭದಲ್ಲಿ ರೂಪಿಸಿರುವುದು ಯಾರು ದೇವರು ನಿಮ್ಮ ತಂದೆ ತಾಯಿಗಳು ನಿಮ್ಮ ಬಗ್ಗೆ ಯೋಚನೆ ಮಾಡೋಕ್ಕಿಂತ ಮುಂಚೆನೆ ದೇವರು ನಿಮ್ಮ ಬಗ್ಗೆ ಯೋಚನೆ ಮಾಡಿರತಕ್ಕಂಥ ದೇವರು ಇವತ್ತು ಈ ದೇಶದಲ್ಲಿ ಈ ಕಾಲದಲ್ಲಿ ಈ ಕುಟುಂಬದಲ್ಲಿ ನೀವು ಹುಟ್ಟಬೇಕೆಂಬುದಾಗಿ ತೀರ್ಮಾನಿಸಿದವರು ಯಾರು ನೀವಲ್ಲ ಯಾರೋ ತೀರ್ಮಾನ ಮಾಡ್ಕೊಂಡ್ರ ಈ ಕುಟುಂಬದಲ್ಲಿ ಹುಟ್ಟಬೇಕಂತ ನಿಮಗೆ ಆ ಚಾಯ್ಸ್ ಕೊಪ್ಪ ನೀವು ಎಲ್ಲಿರ್ತಿದ್ರೆ ಗೊತ್ತಿಲ್ಲ ಬಟ್ ದೇವರು ತನ್ನ ಚಿತ್ತದ ಪ್ರಕಾರ ತನ್ನ ಉದ್ದೇಶದ ಪ್ರಕಾರ ಇವತ್ತು ನಿಮ್ಮೆಲ್ಲ ಇಟ್ಟಿದ್ದಾನೆ ಅದನ್ನ ಅರ್ಥ ಮಾಡ್ಕೊಳ್ಳೋಣ ಆ ಒಂದು ಈ ಒಂದು ಮಿಷನ್ಸ್ ಭಾನುವಾರದಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋಣ ನಾವು ಕೇವಲ ಭಾನುವಾರದ ಕ್ರೈಸ್ತರಾಗಿ ಉಳ್ಕೊಳ್ಬಾರ್ದು ಬಟ್ ದೇವರ ಚಿತ್ತವನ್ನ ದೇವರ ಬಯಕೆಯನ್ನ ದೇವರ ಮಿಷನ್ಸ್ ನೆರವೇರಿಸುವಂತ ಜನರಾಗಿರ್ಬೇಕೆಂಬುದಾಗಿ ಹಾಲೆ ಲಿವ್ಯ ನಿರ್ಧಾರ ಮಾಡ್ತೀರಾ